ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಸೆಡ್ ಉತ್ಸವ ಇನ್ನು ತಡ ಅಂತ ಗೊತ್ತಾದ ಮೇಲೆ ಭಟ ನೀರಾನೆ ಪ್ರಾಂತ್ಯಕ್ಕೆ ಹಿಂದಿರುಗ್ತಾನೆ. ಆ ನಂತರ ಈ ಆನ್ ನಗರದಕ್ಕೆ ಈ ಹೆಕ್ವೆಟ್ ಹೊರಡ್ತಾನೆ. ಅಲ್ಲಿದ್ದ ಮಹಾ ಅರ್ಚಕನನ್ನು ಕಂಡು ಅವನನ್ನು ಏನಾದರೂ ಮಾಡಿ ಮನವೊಲಿಸಿ ಕರ್ಕೊಂಡು ಬರುವಂತಹ ಕಾರ್ಯವನ್ನು ಅಮಾತ್ಯ ಅವನಿಗೆ ಕೊಟ್ಟಿರ್ತಾನೆ. ಹೆಕ್ವೆಟ್ ವಯೋವೃದ್ಧ, ವಯಸ್ಸಾಗಿರುತ್ತೆ, ಆದರೂ ಕೂಡ ತನ್ನದನ್ನು ತಾನು ಸಾಧಿಸ್ಬೇಕು, ತನ್ನ ಒಂದು ಇರುವನ್ನು ಎಲ್ಲರಿಗೂ ಚೆನ್ನಾಗಿ ತೋರಿಸ್ಬೇಕು ಅನ್ನೋ ಒಂದು ಆಸೆನೋ ದುರಾಸೆನೋ ಇದ್ದಂತಹ ಒಬ್ಬ ಮನುಷ್ಯ. ಅವನು ಪ್ರಯಾಣನ ಸ್ವಲ್ಪ ಪ್ರಯಾಸದಿಂದಲೇ ಮಾಡ್ಕೊಂಡು ಬರ್ತಾನೆ, ದೋಣಿ ಪ್ರಯಾಣನನ್ನು. ಆದರೂ ಕೂಡ ಬಂದ ತಕ್ಷಣ ಲಿಪಿಕಾರನನ್ನು ಕರೆದು ಅವನಿಗೆ ಏನೇನೋ ವಿಚಾರಗಳನ್ನು ಹೇಳಕ್ಕೆ ಹೋಗ್ತಾನೆ. ಬರೀಲಿಕ್ಕೆ ಆ ಹುಡುಗ ಅವನು ಆ ಲಿಪಿಕಾರ ಪ್ರಾರಂಭ ಮಾಡ್ತಾನೆ. ಅಷ್ಟೊತ್ತಿಗೆ ಸಂಜೆನೂ ಆಗಿರುತ್ತೆ. ನೀಲಾಂಜನಗಳನ್ನು ಹಣತೆಗಳನ್ನು ಅಲ್ಲೆಲ್ಲ ಹಚ್ತಾರೆ. ಲಿಪಿಕಾರ ತಾನು ಇಲ್ಲಿವರೆಗೂ ಬರೆದದ್ದನ್ನೆಲ್ಲ ಓದ್ತಾನೆ. ಹೆಕ್ವೆಟ್ ಅಲ್ಲೊಂದು ಇಲ್ಲೊಂದು ಪದಗಳನ್ನು ತಿದ್ದುತ್ತಾನೆ. ಏನಿದು, ನಾನು ಹೇಳೋದೊಂದು ನೀನು ಬರೆಯೋದೊಂದು ಅಂತ ಅವನನ್ನು ಗದರ್ತಾನೆ. ಆಗ ಲಿಪಿಕಾರ ಹೇಳ್ತಾನೆ, ಕ್ಷಮಿಸಿ ಸ್ವಾಮಿ, ನೀವು ಹೇಳಿದ್ದೆ ಹಾಗೆ ಅಂದಾಗ, ಆದ್ರೇನಂತೆ, ಉದಾತ್ತ ವಿಚಾರಗಳನ್ನು ಮತ್ತೆ ಮತ್ತೆ ಪರಿಷ್ಕಾರ ಮಾಡಿ ಬರಿಬೇಕು ಅಂತ ಹೇಳ್ತಾನೆ. ಓದು ಕೇಳಿಸ್ಕೊಂಡ್ರೆ ಸಾಲದ, ಹೆಕ್ವೆಟ್ಟು ಮತ್ತೆ ಮತ್ತೆ ಅದನ್ನ ಆ ಲಿಪಿಕಾರನಿಗೆ ವಿವರಿಸೋಕ್ಕೆ ಶುರು ಮಾಡ್ತಾನೆ. ಇದು ಆ ಲಿಪಿಕಾರನಿಗೆ ತಾಳಲಾರದ ಹಿಂಸೆ ಅಂತ ಅನಿಸುತ್ತೆ. ಯಾಕೆಂದ್ರೆ ಮುದುಕನ ಏರಿಳಿತ ಇಲ್ದಿರಂತಹ ಗೊರಗೊರ ಸದ್ದು ಕೇಳಿ ಅವನಿಗೂ ಕೂಡ ನಿದ್ದೆ ಅಡರದ ಹಾಗಾಗತ್ತೆ. ಜೊತೆಗೆ ಬೆಳಗ್ಗೆ ಬೇಗ ಎದ್ದು ಅವನ ಪ್ರಯಾಣವನ್ನು ಕೂಡ ಮಾಡಿಕೊಂಡು ಬಂದಿರ್ತಾನೆ. ಇನ್ನು ಪ್ರಚಲಿತ ವಿಷಯ ಅಂತ ಜೋರಾಗಿ ಹೆಕ್ವೆಟ್ ಹೇಳಿದಾಗ ನಿದ್ದೆ ಲೋಕದಲ್ಲಿ ಏನೋ ಹೊಸ ಸದ್ದು ಕೇಳಿಸ್ತಾ ಅನ್ನೋ ಹಾಗೆ ಲಿಪಿಕಾರ ಬೆಚ್ಚಿ ಬಿದ್ದು ಆ ಅಂತಾನೆ. ಆಗ ಹೆಕ್ವೆಟ್ ಕೂಗ್ತಾನೆ, ಏ ಕತ್ತೆ, ನಿದ್ದೆ ಹೋಗಿದೀಯೇನೋ ಅಂದಾಗ, ಇಲ್ಲ ಸ್ವಾಮಿ ಇಲ್ಲ ಅಂತ ಲಿಪಿಕಾರ ಸ್ವಲ್ಪ ನೊಂದ ಸ್ವರದಲ್ಲೇ ಹೇಳ್ತಾನೆ. ಏಕೆಂದ್ರೆ ಇಷ್ಟೊತ್ತು ಬರ್ದಿರೋದು ಸಾಲದು ಅಂತ ಈ ಥರ ಕತ್ತೆ ಅಂತ ಬೇರೆ ಬೈಸ್ಕೋಬೇಕಲ್ಲ ಅಂತ ಅವನಿಗೆ ಬೇಜಾರು. ಒಡೆಯನ ರೇಗಾಟ ಕೇಳ್ಬಿಟ್ಟು ಆ ಹೆಕ್ವೆಟ್ನ ಆಪ್ತ ಸೇವಕ ಅಲ್ಲಿಗೆ ಓಡ್ ಬರ್ತಾನೆ. ಸನ್ನಿವೇಶ ಈ ಥರದ್ದೇ ಇರಬಹುದು ಅಂತ ಊಹಿಸ್ಕೊಳ್ತಾನೆ. ಏಕೆಂದ್ರೆ ಈ ಹೆಕ್ವೆಟ್ ದಾರಿ ಉದ್ದಕ್ಕೂ ನಿದ್ದೆ ಮಾಡ್ಕೊಂಡೇ ಬಂದಿರ್ತಾನೆ, ಹಾಗಾಗಿ ಅವನಿಗೆ ಹೆಚ್ಚಿನ ಆಯಾಸ ಏನು ಆಗಿರೋದಿಲ್ಲ. ಆದ್ರೆ ಲಿಪಿಕಾರ ಮತ್ತು ಆಪ್ತ ಸೇವಕ ಮತ್ತು ಅಂಬಿಗರು ಇವರೆಲ್ಲರೂ ಎದ್ದಿರಲೇಬೇಕು. ಯಾಕೆಂತಂದ್ರೆ ಯಾವ ಸಮಯಕ್ಕೆ ಯಾವಾಗ ಈ ಒಡೆಯ ಕರೀತಾನೋ ಗೊತ್ತಿಲ್ಲ. ಹಾಗಾಗಿ ಅವರೆಲ್ರಿಗೂ ಈಗ ನಿದ್ದೆ ಅಡರ್ತಾ ಇರುತ್ತೆ. ಆ ಆಪ್ತ ಸೇವಕ ಬಂದವನು ಇದನ್ನ ನೋಡ್ತಾನೆ, ಮೌನವಾಗಿ ನಕ್ಕೊಂಡು ಕತ್ಲಿರೋ ಕಡೆ ಮೌನವಾಗಿ ನಿಂತ್ಕೊಳ್ತಾನೆ.
ಈ ಹೆಕ್ವೆಟ್ ಮತ್ತೆ ಶುರು ಮಾಡ್ತಾನೆ. ಹ್ಞೂ ಬರ್ಕೋ, ಐಗುಪ್ತದಲ್ಲಿ ನಡೆದಿರೋ ರಾಜಕೀಯ ಚೌಕಮಣೆ ಆಟದಲ್ಲಿ ಯಾರಿಗೂ ಹಿತ ಅನ್ನೋದೇ ಇರಲ್ಲ. ದೇವರು ಇಲ್ಲದೆ ಆಕಾಶದಲ್ಲಿ ಹಕ್ಕಿನೂ ಹಾರಲ್ಲ, ನೀರಲ್ಲಿ ಮೀನು ಚಲಿಸಲ್ಲ. ಆಳೋ ಮಹಾಪ್ರಭುನೇ ಆ ದೇವರ ಪ್ರತಿನಿಧಿ. ಅರಸನ ಪರವಾಗಿ ದೇವರನ್ನ ಅರ್ಚನೆ ನಿವೇದನೆಗಳಿಂದ ಸಂತೃಪ್ತಗೊಳಿಸೋನೇ ಮಹಾ ಅರ್ಚಕ. ಲೌಕಿಕ ವಿಚಾರಗಳನ್ನು ದೇವರು, ಯಾವ ದೇವರೇ ಇರಲಿ, ರಾ ಆಗಲಿ, ಆಮನ್ ಆಗಲಿ, ಪ್ಟಾ ಆಗಲಿ, ಮಹಾಪ್ರಭುವಿನ ಮೂಲಕ ನಡೆಸಿಕೊಡ್ತಾನೆ. ಧಾರ್ಮಿಕ ಕ್ರಿಯೆಗಳನ್ನ, ಪೂಜಾ ವಿಧಿಗಳನ್ನ ಮಹಾ ಅರ್ಚಕನ ಮೇಲ್ವಿಚಾರಣೆಯಲ್ಲಿ ದೇವರು ಆಗೋ ಹಾಗೆ ಮಾಡ್ತಾನೆ. ನೀರು ಎರಡು ಕಾಲುವೆಗಳಲ್ಲಿ ಹರಿದ್ರೂ ಕೂಡ ಕೊನೆಗೆ ಸೇರೋದು ಒಂದೇ ಹೊಲಕ್ಕೆ. ಆ ಹೊಲ ರಾನ ಸೊತ್ತು. ಪ್ರತಿಯೊಬ್ಬನ ನಡೆ ನುಡಿಯೂ ಕೂಡ ಮಾಟ್ನಂತೆ ಇರಬೇಕು. ಮಂದಿರದ ವಿಷಯದಲ್ಲೂ ಮಾಟ್, ಮಹಾಮನೆಯ ವಿಷಯದಲ್ಲೂ ಮಾಟ್. ಸಹನೆ, ಸಮತೋಲನ, ಸಮನ್ವಯ, ಸುಖ, ಶಾಂತಿ, ಈ ಥರ ಏನೇನೋ ಪದಗಳನ್ನು ತನಗೆ ತೋಚಿದ್ದನ್ನು ಹೆಕ್ವೆಟ್ ಹೇಳ್ಕೊತ ಹೋಗ್ತಾನೆ. ಒಮ್ಮೆ ಓದ್ಬಿಡು ಅಂತ ಮತ್ತೆ ಲಿಪಿಕಾರನಿಗೆ ಆಜ್ಞೆ ಮಾಡ್ತಾನೆ. ಅವನು ಓದ್ತಾ ಇರ್ತಾನೆ, ಇವನು ಮಧ್ಯೆ ಮಧ್ಯೆ ಅದನ್ನು ಪರಿಷ್ಕರಣೆ ಮಾಡ್ತಾ ಇರ್ತಾನೆ. ದಣಿದು ಬಾಯಿ ಒಣಗಿರುತ್ತೆ. ಹಾಗಾಗಿ ಇಷ್ಟೊತ್ತು ತಾನು ಏನು ಹೇಳೋದ್ನೋ ಅದನ್ನು ವಿವರಿಸೋ ಗೋಡುವೆಗೆ ಅವನು ಮತ್ತೆ ಹೋಗೋದಿಲ್ಲ. ಕೊನೆಗೆ ನಿದ್ದೆ ಹೆಚ್ಚಾಗುತ್ತೆ, ದೊಡ್ಡದಾಗಿ ಆಕಳಿಸ್ತಾನೆ, ಎದ್ದೇಳ್ತಾನೆ, ಅಂಗಾಂಗಗಳಿಂದ ಲಟ ಲಟನೆ ನೆಟ್ಟಿಗೆ ಮುರಿತಾನೆ. ಮಸಿ ಆರ್ಲಿ ಅಂತ ಹೇಳ್ಬಿಟ್ಟು ಬರೆದದ್ರ ಮೇಲೆ ಲಿಪಿಕಾರ ಉಸಿರನ್ನ ಊದ್ತಾನೆ. ಹೆಕ್ವೆಟ್ ಹೇಳ್ತಾನೆ, ನೋಡು, ಸುರುಳಿ ಸುತ್ತಬಿಟ್ಟು ಜೋಪಾನವಾಗಿಡು. ಆ ಅಮಾತ್ಯನಿಂದ ಅದಾತ ಹೀಗ ಬರ್ಸೋಕ್ಕೆ ಅವನ ಕೈಲಿ ಆಗತ್ತಾ? ಆಗದೇ ಇಲ್ಲ ನೋಡು, ನನ್ನ ಕೈಲಿ ಆಯ್ತು ಅಂತ ಹೇಳ್ತಾನೆ. ಆಗ ಸರ್ಕೆಟ್ ಎರಡು ಸಲ ಬಂದು ಬಗ್ಗಿ ನೋಡಿ ಹೋಗಿರ್ತಾನೆ. ಅರ್ಥವಾಗದೇ ಇರೋ ಕೆಲವು ಪದಗಳು, ಲಿಪಿ ಸುರುಳಿ ಸೃಷ್ಟಿ ಆಗ್ತಾ ಇರುವಂತಹ ಅಪೂರ್ವ ಸನ್ನಿವೇಶ. ಹೆಕ್ವೆಟ್ನ ಹಿರಿಮೆ ವಿಷಯದಲ್ಲಿ ಅವನಿಗೆ ಯಾವ ಸಂಶಯನೂ ಉಳಿಯಲ್ಲ. ಇವನು ಭಾರಿ ಬುದ್ಧಿವಂತ, ಏನೇನೋ ಬರೆಸ್ತಾ ಇದ್ದಾನೆ ಅಂತ ಅನ್ಕೊಂಡು ಸರ್ಕೆಟ್ ಹೊರಗಡೆನೆ ನಿಂತಿರ್ತಾನೆ. ಹೆಕ್ವೆಟ್ ಏನ್ ಮಾಡ್ತಾ ಇದ್ದಾನೆ ಅಂತ ತಿಳಿಯೋಕೆ ಮಂದಿರದಿಂದ ಬಂದವನಿಗೆ ಪಿಸುಧ್ವನಿಯಲ್ಲಿ ಆತ ಹೇಳ್ತಾನೆ, ಕೂತ್ಕೊಂಡು ಏನೇನೋ ಅಂತ ಇದ್ದಾರೆ, ಲಿಪಿಕಾರ ಬರ್ಕೊಳ್ತಾ ಇದ್ದಾನೆ ಅಂತ. ಈಗ ದೇವದರ್ಶನಕ್ಕೆ ಬರಲ್ವಾ ಅವರು ಅಂತ ಹೇಳ್ಬಿಟ್ಟು ಸರ್ಕೆಟ್ ಕೇಳಿದಾಗ, ಏನೋ ಗೊತ್ತಾಗ್ತಿಲ್ಲ, ಎಲ್ಲ ಬಹುಶಃ ನಾಳೆ ನಾಳೆ ಬೆಳಗ್ಗೆ ಅನ್ಸುತ್ತೆ ಅಂತ ಆ ಆಪ್ತ ಸೇವಕ ಹೇಳ್ತಾನೆ. ಸ್ವಲ್ಪ ಹೊತ್ತಲ್ಲಿ ಇನ್ನೊಬ್ಬ ದೂತ ಮಂದಿರದಿಂದ ಬರ್ತಾನೆ. ನೀವು ಬರ್ಬೇಕಂತೆ ಅಂತ ಕೇಳಿದಾಗ, ನಾನಾ? ಸರಿ ಸರಿ, ನಾನು ಇಲ್ಲೇ ಇರಬೇಕು ಅಂತ ಸ್ವಾಮಿಯವರು ಕಟ್ಟಪ್ಪಣೆ ಆಗಿದೆ ಅಂತ ಹೇಳಿಬಿಟ್ಟು ಆ ದೂತ ಹೇಳ್ತಾನೆ. ತನ್ನ ಪರಿವಾರ ಅಂಗಳದಲ್ಲಿರೋದು ಖಚಿತ ಆದ್ಮೇಲೆ ಹೆಕ್ವೆಟ್, ನನಗೆ ಯಾಕೆ ಅಳುಕು, ಹೋಗೋಣ ಹೊರಗಡೆ ನೋಡ್ಕೊಂಡು ಬರೋಣ ಅಂತ ತನ್ನ ತಲೆಯನ್ನ ಅಲ್ಲಾಡಿಸ್ಕೊಂಡು ಹೊರಗೆ ಬರ್ತಾನೆ. ಅಪರಿಚಿತ ಸ್ಥಳದಲ್ಲಿದ್ದಂತಹ ಕತ್ತಲು ಅವನಿಗೆ ಪರಿಚಿತ ಹಾಗಾಗತ್ತೆ. ಆಕಾಶದ ಕಡೆಗೆ ಒಂದ್ಸಲ ದೃಷ್ಟಿಯನ್ನ ಬೀರ್ತಾನೆ. ಕೆಲ ನಕ್ಷತ್ರಗಳನ್ನ ಕಂಡು ಅಷ್ಟಕ್ಕೆ ತೃಪ್ತನಾಗಿ ಒಳಗಡೆಗೆ ಬರ್ತಾನೆ. ಅಷ್ಟು ಹೊತ್ತಿಗೆ ರಾತ್ರಿಯ ಊಟದ ಘಮಘಮ ವಾಸನೆ ಪಡಸಾಲೆಯಲ್ಲೆಲ್ಲ ವ್ಯಾಪಿಸಿರುತ್ತೆ.
ಊಟ ಮುಗಿಯುತ್ತೆ. ರಾತ್ರಿ ಕೊಠಡಿ ತಲುಪುತ್ತಲೇ ಹೆಕ್ವೆಟ್ಗೆ ತೂಕುಡಿಕೆ ಶುರು ಆಗುತ್ತೆ. ಇವರ ಶಿಷ್ಟಾಚಾರವನ್ನು ಅರಿತಿದ್ದ ಒಬ್ಬ ದಾಸಿ ಬರ್ತಾಳೆ. ಆಕೆ ಅನುಭವಿ. ನಾಳೆ ಬರ್ಲಾ ಅಂತಾಳೆ ಮುದುಕನನ್ನ ನೋಡಿ. ತನ್ನ ಕಾರ್ಯಕ್ರಮ ಅನಿಶ್ಚಿತ ಆಗಿದ್ರು ಕೂಡ ನಿದ್ದೆಗಣ್ಣಲ್ಲಿ ಹೆಕ್ವೆಟ್ ಹ್ಞೂ ಅಂತ ಅಂತಾನೆ. ಆಕೆ ಅಲ್ಲಿಂದ ಹೊರಟೋಗ್ತಾಳೆ. ಮರುದಿವಸ ಬೆಳಗ್ಗೆ ಆಗತ್ತೆ. ಸೂರ್ಯ ಕೆಲವು ಮಾರತ್ರದಷ್ಟು ಮೇಲೆ ಬಂದ ಮೇಲೆ ಹೆಕ್ವೆಟ್ ರಾಮ ಮಂದಿರಕ್ಕೆ ಹೊರಡ್ತಾನೆ. ಅವನ ಜೊತೆಯಲ್ಲಿ ಸೆರ್ಕೆಟ್ಟು, ಲಿಪಿಕಾರ, ಆಪ್ತ ಸೇವಕ, ಅಂಗರಕ್ಷಕ, ದೋಣಿಕಾರ, ಅಂಬಿಗರು ಎಲ್ಲರೂ ಇರ್ತಾರೆ. ಹಿಂದೆ ಮುಂದೆ ಆಡ್ತಾ ಸಾಗಿದ್ದ ತಲೆ, ಅತ್ತಿತ್ತ ಹೊರಳ್ತಿದ್ದ ಕಣ್ಣುಗಳು ಇವು ಆ ಹೆಕ್ವೆಟ್ದಾಗಿರುತ್ತೆ. ಅಂದ್ರೆ ವಯಸ್ಸಾದವನಲ್ವ ಅವನು, ಹಾಗಾಗಿ ತಲೆ ಕೂಡ ನೇರ ನಿಲ್ಲದೆ ಅಲ್ಲಿ ಇಲ್ಲಿ ತೂಗಾಡ್ತಾ ಇರುತ್ತೆ. ಈ ಎತ್ತರವಾಗಿದ್ದಂತಹ ಈ ನಿತ್ರಾಣದ ಜೀವಿಯನ್ನ ದಾರಿ ಉದ್ದಕ್ಕೂ ಎಡಬಲಗಳಲ್ಲಿ ಎಲ್ಲರೂ ಕುತೂಹಲದಿಂದ ನೋಡ್ತಾ ಇರ್ತಾರೆ. ಸರ್ಕೆಟ್ ಒಂದೊಂದ್ಸಲ ಹೆಕ್ವೆಟ್ನ ಮುಂದೆ ಇರ್ತಿದ್ದ, ಒಂದೊಂದ್ಸಲ ಹಿಂದೆ ನಿಂತ್ಕೊಂತಿದ್ದ. ಇನ್ನು ಮಹಾ ಅರ್ಚಕ ಹೇಪಾಟ್ಗೆ ಸಿಟ್ಟು ಬಂದಿರುತ್ತೆ. ಯಾಕೆಂದ್ರೆ ಇವನು ತನ್ನನ್ನು ನೋಡಕ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ಮಹಾಮಂದಿರದ ಮುಖ್ಯ ಅರ್ಚಕನೆದುರಿಗೂ ಅವನು ಕೂಗಾಡಕ್ ಶುರು ಮಾಡ್ತಾನೆ. ನೋಡು, ನಿನ್ನೆ ಸಂಜೆನೂ ಬರ್ಲಿಲ್ಲ, ರಾತ್ರಿನೂ ಬರ್ಲಿಲ್ಲ, ಬಡ ಮುದುಕ ವಿಶ್ರಾಂತಿ ತಗೊಂಡ ಅಂತ ಅನ್ಕೊಳ್ಳೋಣ, ಬೆಳಗ್ಗೆ ಪೂಜೆ ಹೊತ್ತಿಗಾದ್ರೂ ಬರ್ಬೇಕಲ್ಲ, ಯಾಕೆ ಮುಖ ತೋರಿಸಿಲ್ಲ ಇವನು? ಏನು ಸರು ಸಭೆಯ ಅತ್ಯಂತ ಹಿರಿಯ ಸಲಹೆಗಾರ ಅಂತ ಅಷ್ಟೊಂದು ಅಹಂಕಾರ ತೋರಿಸೋದು? ಇಂಥವರಿಂದಾಗೇನೆ ನಮ್ಮ ಐಗುಪ್ತ ದೇಶ ಅಸ್ವಸ್ಥ ಆಗಿದೆ ಅಂತ ಹೇಳ್ತಾನೆ. ಆನ್ ನಗರಿಯ ದೀರ್ಘಕಾಲದ ವಾಸ್ತವ್ಯದಲ್ಲಿ ತನ್ನನ್ನು ಯಾರೋ ಅಣಕಿಸ್ತಾ ಇದ್ದಾರಾ ಅಂತ ಮಹಾ ಅರ್ಚಕನಿಗೆ ಆವತ್ತಿನ ದಿವಸ ಅನ್ಸುತ್ತೆ. ಏಕೆಂದ್ರೆ ಅವನು ಆನ ನಗರಿಗೆ ಬಂದ ದಿನದಿಂದ ಇಲ್ಲಿವರೆಗೂ ಪ್ರತಿಯೊಬ್ಬರು ಅವನಿಗೆ ಗೌರವ ಕೊಡ್ತಾ ಇರ್ತಾರೆ. ಯಾರೇ ಹೊಸದಾಗಿ ಅಲ್ಲಿಗೆ ಬಂದ್ರು ಕೂಡ ತಕ್ಷಣ ಹೋಗಿ ಅವನನ್ನ ಕಾಣ್ತಾ ಇರ್ತಾರೆ. ಆದ್ರೆ ಸರು ಅಧಿವೇಶನದ ಹಿರಿಯ ಸಲಹೆಗಾರ ಆದಂತಹ ಈ ಮುದುಕ ಹೆಕ್ವೆಟ್ ಅವನನ್ನ ನೋಡ್ಲಿಕ್ಕೆ ಹೋಗುದಿಲ್ಲ. ಬದಲಿಗೆ ತಾನು ಆರಾಮಾಗಿ ವಿಶ್ರಾಂತಿ ತಗೊಳ್ತಾನೆ. ಮರುದಿನವೂ ಕೂಡ ಬೇಗ ಹೋಗದೆ ನಿಧಾನವಾಗಿ ಸಾವಧಾನವಾಗಿ ಹೋಗ್ತಾನೆ. ಸೂರ್ಯಕಿರಣಗಳು ವಿಪುಲವಾಗಿ ಗರ್ಭಗುಡಿಯನ್ನ ಹೊಕ್ತಾ ಇರುತ್ತೆ. ಹೊಸ ವಸ್ತ್ರಗಳನ್ನ ಧರಿಸಿದ್ದ ಆಳೆತ್ತರದ ರಾಮೂರ್ತಿಯನ್ನ ಆ ಸೂರ್ಯಕಿರಣಗಳು ಬೆಳಗ್ತಾ ಇರುತ್ತವೆ. ಹೇಪಾಟ್ ದೇವರ ಮುಂದೆ ಕುಳಿತು ಮೌನ ಪ್ರಾರ್ಥನೆಯಲ್ಲಿ ಮಗ್ನವಾಗಿರ್ತಾನೆ. ಸ್ವಲ್ಪ ಸಮಯದ ನಂತರ ಕಣ್ಣು ತೆರೆದು, ಆತ ಬಂದ್ರೆ ಪ್ರಸಾದ ಕೊಟ್ಟು ಕಳಿಸ್ಬಿಡಿ ಅಂತ ಮುಖ್ಯ ಅರ್ಚಕನ್ಗೆ ಹೇಳ್ಬಿಟ್ಟು ಪುನಃ ಧ್ಯಾನಕ್ಕೆ ಕೂತ್ಕೊಂತಾನೆ. ಹೆಕ್ವೆಟ್ನ ತಂಡದವರು ಮಂದಿರದ ಪವಿತ್ರ ಕೊಳದಲ್ಲಿ ಪಾದಗಳನ್ನ ತೊಳ್ಕೊಳ್ತಾರೆ. ತಲೆಗೂ ಮೈಗಳಿಗೂ ನೀರು ಹನಿಗಳನ್ನ ಚಿಮುಕಿಸ್ಕೊಂತಾರೆ. ಹೆಕ್ವೆಟ್ ಪರಿವಾರದ ಮಂದಿರಕ್ಕೆ ಹೊರಟ ಸುದ್ದಿ ಮುಖ್ಯ ಅರ್ಚಕನಿಗೆ ತಲುಪಿರುತ್ತೆ. ಧ್ಯಾನ ಸ್ಥಿತಿಯಲ್ಲಿ ಇದ್ರೂ ಕೂಡ ಪಿಸುದನಿಯ ಈ ಸಂದೇಶ ಹೇಪಾಟ್ ಕಿವಿಗೂ ಕೂಡ ಬಿದ್ದಿರುತ್ತೆ. ಆದ್ರೂ ಕೂಡ ಅವನು ಇನ್ನಷ್ಟು ಧ್ಯಾನಾಸಕ್ತಿಯಲ್ಲಿ ಗಾಢವಾಗಿ ಕೂತ್ಕೊಂತಾನೆ. ಅಂದ್ರೆ ಅವನು ತನ್ನ ನೋಡಕ್ ಬಂದಿಲ್ಲ, ತಾನು ಯಾಕೆ ಅವನನ್ನು ನೋಡ್ಲಿಕ್ಕೆ ಅಷ್ಟೊಂದು ಉತ್ಸುಕನಾಗಬೇಕು ಅಂತ ಧ್ಯಾನದಲ್ಲಿ ಕೂತವನ ಹಾಗೆ ಅವನು ನಟಿಸ್ತಾನೆ. ಮುಖ್ಯ ಅರ್ಚಕ ಅಂದ್ಕೊಳ್ತಾನೆ, ಈಗ ಬಹುಶಃ ಪವಿತ್ರ ಕೊಳ ತಲುಪಿರಬಹುದು, ಇನ್ನೇನು ಅಲ್ಲಿಂದ ಈ ಕಡೆಗೆ ಬರ್ತಾರೆ. ಆತ ಮಂದಿರದ ಪ್ರವೇಶ ದ್ವಾರದ ದ್ವಾರದ ಎದುರಿಗೆ ನಿಂತ್ಕೊಂಡಿರ್ತಾನೆ. ಸರ್ಕೆಟ್ ಮುಂದಾಗ ಓಡ್ ಬರ್ತಾನೆ, ಬರ್ತಿದ್ದಾರೆ ಅಂತ ಅಂತಾನೆ ಅಂತೆಲ್ಲ ಅನ್ಕೊಳ್ತಾನೆ. ಮಹಾ ಅರ್ಚಕ ಗರ್ಭಗುಡಿಯಲ್ಲಿ ದೇವರೆದುರು ಧ್ಯಾನಾಸಕ್ತನಾಗಿರೋದನ್ನ ಹೆಕ್ವೆಟ್ ಗಮನಿಸ್ತಾನೆ. ಯಾವ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸದೆ ಮುಖ್ಯ ಅರ್ಚಕನ ಪಕ್ಕಕ್ಕೆ ಸರಿತಾನೆ. ಹೆಕ್ವೆಟ್ ದ್ವಾರವನ್ನು ಸಮೀಪಿಸ್ತಾನೆ, ಮುಖ್ಯ ಅರ್ಚಕನನ್ನ ನೋಡ್ತಾನೆ, ಸ್ವಲ್ಪ ತಲೆಯನ್ನ ಅಲ್ಲಾಡಿಸಿ ಪೆರೋನ ಆಯುರಾರೋಗ್ಯ ವರ್ಧಿಸ್ಲಿ ಅಂತಾನೆ. ಉಳಿದವರು ಅರ್ಚಕನಿಗೆ ತಲೆ ಬಗ್ಗಿಸಿ ನಮಸ್ಕಾರ ಮಾಡ್ತಾರೆ. ತೋಳನ್ನು ಎತ್ತಿ ಅವನು ಅವ್ರನ್ನೆಲ್ಲ ಆಶೀರ್ವದಿಸ್ತಾನೆ. ಆಮೇಲೆ ಅರ್ಚಕ ಹೇಳ್ತಾನೆ, ಪೆರೋನ ಆಯುರಾರೋಗ್ಯ ವರ್ಧಿಸ್ಲಿ ಅಂದ್ಬಿಟ್ಟು. ಬಾಗಿಲನ್ನ ದೂರದಿಂದಲೇ ಪರೀಕ್ಷಕ ನೋಡ್ತಿಂದಲೇ ನೋಡಿದ್ದ ಹೆಕ್ವೆಟ್ ಹೇಳ್ತಾನೆ, ಅಲ್ಲ, ಸೃಷ್ಟಿಕರ್ತ ರಾನ ಮಂದಿರದ ಚೌಕಟ್ಟಿಗೆ ಇನ್ನೂ ಬಂಗಾರದ ಲೇಪನವೇ ಇಲ್ವಲ್ಲ? ಏ ಛೇ ಛೇ, ಹೀಗೂ ಉಂಟಾ? ಕಳೆದ ಸಲ್ವೇ ನಾನು ಅಂತ ಮಾತು ನಿಲ್ಲಿಸ್ತಾನೆ. ಆಗ ಹೆಕ್ವೆಟ್ ಆ ಹೆಪಾಟ್ ಹೇಳ್ತಾನೆ, ಹೌದು, ಸ್ವರ್ಣ ಲೇಪನ ಬೇಕು ಅಂತ ನೀವು ಹೇಳಿದ್ರಿ, ಆದರೆ ನಮ್ಮ ಸೃಷ್ಟಿಕರ್ತರ ಅಷ್ಟು ಶ್ರೀಮಂತ ಅಲ್ಲ ಅಂದಾಗ ಗೊತ್ತು ಗೊತ್ತು ಅಂತ ಹೆಕ್ವೆಟ್ಟು ತಲೆ ಅಲ್ಲಾಡಿಸ್ತಾನೆ. ಒಳಗೆ ಬನ್ನಿ ಅಂತ ಅಂದಾಗ ಅಲ್ಲಿ ಕೂತಿರೋದು ಮಹಾ ಅರ್ಚಕರಲ್ವೇ ಅಂದಾಗ ಹೌದು, ಧ್ಯಾನಕ್ಕೆ ಭಂಗ ಮಾಡಬೇಡಿ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ಒಳ್ಳೇದು ಒಳ್ಳೇದು, ಭಕ್ತನ ಕಣ್ಣಿಗೆ ದೇವರು ಎಲ್ಲಿದ್ರೂ ಕಾಣಿಸ್ಕೊಳ್ತಾನೆ, ಇಲ್ಲಿಂದಲೇ ಪ್ರಾರ್ಥನೆ ಸಲ್ಲಿಸ್ತೀವಿ ಅಂತೇಳ್ಬಿಟ್ಟು ಹೆಕ್ವೆಟ್ ಹೇಳ್ತಾನೆ. ಮುಖ್ಯ ಅರ್ಚಕ ಒಂದು ಕ್ಷಣ ಯೋಚನೆಗೊಳಗಾಗ್ತಾನೆ. ಅಯ್ಯೋ, ಇವ್ರ ಜಗಳದಲ್ಲಿ ನನಗೇನು ಆಪತ್ತು ಉಂಟಾಗುತ್ತೋ ಏನೋ, ಅವ್ರನ್ನ ನೋಡಕ್ಕೆ ಇವ್ರು ಬರಲಿಲ್ಲ, ಇವ್ರು ಬಂದಾಗ ಅವರು ಮಾತಾಡಿಸ್ತಾ ಇಲ್ಲ ಅಂತ ಅವನು ಯೋಚನೆ ಮಾಡ್ಕೊಳ್ತಾನೆ. ಹೆಕ್ವೆಟ್ ಅಂಗಳದ ಹಾಸುಗಲ್ಲುಗಳ ಮೇಲೆ ಮಂಡಿ ಊರಿ ಅಂಗೈಗಳನ್ನ ಮುಂದಕ್ಕೆ ಚಾಚ್ತಾನೆ. ಪರಿವಾರದವರು ಕೂಡ ಹಾಗೆ ಮಾಡ್ತಾರೆ. ಸರ್ಕೆಟ್ ಅವರನ್ನು ಅನುಸರಿಸ್ತಾನೆ. ಗಟ್ಟಿಯಾಗಿ ಹೆಕ್ವೆಟ್ ಹೇಳ್ತಾನೆ, ಓ ಸೃಷ್ಟಿಕರ್ತಾರ, ಜಗತ್ತಿನ ಮೇಲೆ ನಿನ್ನ ಆಳ್ವಿಕೆ ಶಾಶ್ವತವಾಗಿರ್ಲಿ, ಐಗುಪ್ತದ ಸುಖ ಸಂಪತ್ತು ಹೆಚ್ಚಾಗ್ಲಿ, ನೀಲ ನದಿ ಎಂದು ಬತ್ತದೇ ಇರಲಿ, ರಾಪುತ್ರ ಪೆರೋ ನಿತ್ಯ ಯೌವನದಿಂದ ಮೆರೆಯಲಿ, ಈ ದೇಶದ ಎರಡು ಸಹಸ್ರ ದೇವತೆಗಳು ನಿನ್ನ ಪ್ರಜೆಗಳ ಕಲ್ಯಾಣ ಸಾಧಿಸ್ಲಿ ಅಂತ. ಇವುಗಳ ಪ್ರತಿಯೊಂದು ಪದವೂ ಸ್ಪಷ್ಟವಾಗಿ ಹೇಪಾಟಿಗೆ ಕೇಳಿಸುತ್ತೆ. ಆದ್ರೆ ಅವನು ಶರೀರವನ್ನು ಒಂದು ಚೂರು ಅಲ್ಲಾಡಿಸೋದಿಲ್ಲ. ಈ ಮಂಡಿಯೂರಿದ್ದವರೆದ್ದು ಅಂಗೈಗಳನ್ನ ಜೋಡಿಸಿ ನಿಂತ್ಕೊಂತಾರೆ. ಅಷ್ಟೊತ್ತಿಗಾಗ್ಲೇ ಒಳಗಡೆ ಹೋಗಿದ್ದ ಮುಖ್ಯ ಅರ್ಚಕ ಜೊಂಡಿನಿಂದ ಹೆಣದ ತಟ್ಟೆಯಲ್ಲಿ ಬೆಳಗ್ಗೆ ದೇವರಿಗೆ ಅರ್ಪಿಸಿದ್ದ ಅಂಜೂರ, ಖರ್ಜೂರ ಹಣ್ಣುಗಳ ಜೊತೆಗೆ ಹಿಂತಿರುಗಿ ಬರ್ತಾನೆ. ಹೆಕ್ವೆಟ್ ಆದಿಯಾಗಿ ಎಲ್ಲರಿಗೂ ಪ್ರಸಾದ ವಿತರಣೆಯನ್ನ ಮಾಡ್ತಾರೆ. ಊರಿನ ಚಿಕ್ಕವರು ದೊಡ್ಡವರು ಎಲ್ಲರನ್ನು ಪ್ರಾಂಗಣದ ಕಟಕಟೆಯ ಆಚೆ ನೆರೀತಾ ಇರ್ತಾರೆ.
ನಗರಾಧಿಕಾರಿ ಅವ್ರ ಹತ್ರಕ್ಕೆ ಹೋಗ್ಬಿಟ್ಟು ಹೋಗಿ ಹೋಗಿ ಅಂತಂದ್ರು ಅವ್ರು ಯಾರು ಕೇಳ್ದೆ ಅಲ್ಲೇ ನಿಂತ್ಕೊಂಡಿರ್ತಾರೆ. ಅಂಗಳದಲ್ಲಿ ನಿಂತಿದ್ದ ಹೆಕ್ವೆಟನ್ನು ಉದ್ದೇಶಿಸಿ ಮಹಾ ಅರ್ಚಕ ಹೇಳ್ತಾನೆ, ಇವತ್ತೇ ರಾಜಧಾನಿ ವಾಪಸ್ ಹೋಗ್ತೀರಾ ನೀವು ಅಂದಾಗ, ವಿಷಯ ನಿಮಗ್ ಗೊತ್ತಲ್ಲ ಅಂತ ನಿಷ್ಠುರವಾಗಿ ಹೆಕ್ವೆಟ್ ಹೇಳ್ತಾನೆ. ಆ ಹಾ ಆ ಆದ್ರೆ ಅಂತ ಅವನು ಮತ್ತೆ ತೊದಲು ನುಡಿದಾಗ, ನಾವು ಬಂದಿರೋದು ದೇವರ ದರ್ಶನಕ್ಕೆ ಮತ್ತು ಮಹಾ ಅರ್ಚಕರ ಭೇಟಿಗೆ. ಒಂದು ನೆರವೇರಿದೆ, ಇನ್ನೊಂದಕ್ಕೆ ಕಾಯ್ತೀವಿ, ಅದಾದ್ಮೇಲೆ ಪಯಣದ ಯೋಜನೆ, ರಾಜಕಾರ್ಯ ಅವಸರ ಮಾಡ್ಕೊಳಕ್ಕಾಗಲ್ಲ ಅಂತ ಹೆಕ್ವೆಟ್ ಹೇಳ್ತಾನೆ. ಮಹಾ ಅರ್ಚಕರು ಪೂಜೆ ಮುಗಿಸಿ ಹೊರ ಬರ್ಕೋ ತನಕ ನನ್ನ ವಸತಿಯಲ್ಲಿ ವಿಶ್ರಾಂತಿ ತಗೋಬಹುದಲ್ಲ ಅಂತ ಹೇಳ್ಬಿಟ್ಟು ಆ ಮುಖ್ಯ ಅರ್ಚಕ ಹೇಳಿದಾಗ, ಓಹೋ, ಭೋಜನದ ಹೊತ್ತಿಗಾದ್ರೂ ಮಹಾ ಅರ್ಚಕರು ಹೇಳ್ತಾರಲ್ವೇ ಅಂದಾಗ, ಅದಕ್ಕೂ ಮೊದಲೇ ಹೊರಗೆ ಬರ್ತಾರೆ, ರಾ ನೆತ್ತಿಗೆ ಬರೋಕ್ ಮುಂಚೆನೆ ಯಾವಾಗ್ಲೂ ಗರ್ಭಗುಡಿಯ ಬಾಗ್ಲನ್ನ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಮುಖ್ಯ ಅರ್ಚಕ ಹೇಳ್ತಾನೆ. ಆಗ ನಿಜ, ದೇವರಿಗೂ ವಿಶ್ರಾಂತಿ ಬೇಡವೆ, ಬಾ ಮಗು ಸರ್ಕೆಟ್, ಇವ್ರ ವಸತಿಗೆ ಹೋಗೋಣ ಅಂತ ಹೆಕ್ವೆಟ್ ಹೇಳ್ತಾನೆ. ಮಂದಿರದ ಸಮೀಪದಲ್ಲೇ ಆ ಮುಖ್ಯ ಅರ್ಚಕನ ಮನೆ ಇರುತ್ತೆ. ಅಲ್ಲಿ ಪೀಠಗಳು, ಹೊರಗುದಿಂಬುಗಳು, ಭಿತ್ತಿಚಿತ್ರಗಳು, ಸೇವಕರಂತೆ ಅತ್ತಿತ್ತ ಓಡಾಡ್ತಿದ್ದಂತಹ ಕಿರಿಯ ದೇವಸೇವಕರು ಎಲ್ಲರೂ ಇರ್ತಾರೆ. ಹೆಕ್ವೆಟ್ ನಸುನಗ್ತಾ ಒಂದು ಪೀಠದ ಮೇಲೆ ಕೂತ್ಕೊಂತಾನೆ. ರಾನ ಬಡತನದಿಂದಾಗಿ ನಿಮ್ಗೇನ್ ತೊಂದರೆ ಆಗಿಲ್ಲ ಅಲ್ವಾ ಅರ್ಚಕರೇ ಅಂದಾಗ ಮುಖ್ಯ ಅರ್ಚಕ ಹೇಳ್ತಾನೆ, ಭಕ್ತರ ವಿಶ್ವಾಸ ಎಲ್ಲ ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದಾಗ, ನಿಜ ನಿಜ, ಭಕ್ತರಿದ್ರೆ ದೇವರು, ದೇವರಿದ್ರೆ ಅರ್ಚಕ ಅಲ್ವೇ ಅಂತ ಅಂತಾನೆ. ಮುಖ್ಯ ಅರ್ಚಕ ಸರ್ಕೆಟ್ನನ್ನ ಕರೀತಾನೆ, ಹೇಳ್ತಾನೆ, ನಾನು ಮಂದಿರಕ್ಕೆ ಹೋಗ್ತೀನಿ, ಏನಾದ್ರೂ ಬೇಕಾದ್ರೆ ಒಳಗಡೆ ಹೇಳಿ ಅವ್ರು ತಂದು ಕೊಡ್ತಾರೆ ಅಂತ ಹೇಳಿದಾಗ ಆ ಮಾತನ್ನು ಕೇಳಿ ಹೆಕ್ವೆಟ್ ಹೇಳ್ತಾನೆ, ನನಗೆ ಹೇಪಾಟ್ ಬೇಕು, ಯಾರು ತಂದು ಕೊಡ್ತೀರಾ ಅಂದಾಗ ಮುಖ್ಯ ಅರ್ಚಕ ನಗ್ತಾನೆ, ನಾನ್ ಕರ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಗರ್ಭಗುಡಿ ಕಡೆ ಮುಖ್ಯ ಅರ್ಚಕ ಬಂದಿದ್ದನ್ನ ಹೆಜ್ಜೆ ಸಪ್ಪಳದಿಂದ ಗುರುತಿಸಿ ಕಣ್ಣು ಮುಚ್ಕೊಂಡಿದ್ದ ಹೇಪಾಟು ಕೇಳ್ತಾನೆ, ಏ ಹೋದ್ನೇನೋ ಅಂದಾಗ, ಇಲ್ಲ, ನನ್ನ ಮನೇಲಿ ಬಿಟ್ಟು ಬಂದಿದ್ದೀನಿ, ಎಷ್ಟು ಹೊತ್ತಾದ್ರೂ ಸರಿ ನಿಮ್ಮನ್ನು ನೋಡೆ ಅಂತೆ ಹೋಗೋದು ಅಂತ ಅಂದಾಗ, ಥೂ ಸೆತ್ ಉಣ್ಣಿ ಉಣ್ಣಿ ಅಂತ ಹೇಳ್ಬಿಟ್ಟು ಆ ಹೇಪಾಟ್ ಬೈಕೊಳ್ತಾನೆ. ಸೆತ್ ಅಂದ್ರೆ ದೆವ್ವದಂಥವನು ಅಂತ. ಕ್ಷಣಕಾಲ ಅಲ್ಲಿ ಮೌನ ಸಾಮ್ರಾಜ್ಯವಾಳುತ್ತೆ. ಮಂದಿರಕ್ಕೆ ಬಂದ ತಕ್ಷಣ ತಾನು ಕಾಣಕ್ಕೆ ಸಿಗದಿದ್ರಿಂದ ಹೆಕ್ವೆಟ್ಗೆ ಸ್ವಲ್ಪ ಅವಮಾನ ಮಾಡ್ದಂಗ ಆಯ್ತು ಅಂತ ಹೇಳ್ಬಿಟ್ಟು ಹೇಪಾಟ್ ಅನ್ಕೊಳ್ತಾನೆ. ಒಳ ಮನಸ್ಸಿನ ಹೊರಮೈ ಏನಿದೆಯೋ ಬೊಗಳು ತೊಗಲಗ್ಲಿ, ತೀರಾ ಒಳಗಡೆನೆ ಮನಸ್ತಾಪದ ಪರಿಹಾರಕ್ಕೆ ನನ್ನ ಸಲಹೆ ತಂದಿದನೋ ಏನೋ ಅಂತ ಕೂಡ ಅನ್ಕೊಳ್ತಾನೆ. ಮತ್ತು ಸ್ವಲ್ಪ ಹೊತ್ತು ರಾನ ಮಹಿಮಾ ಸ್ತೋತ್ರಗಳನ್ನ ಪಠಿಸ್ತಾ ಹೇಪಾಟ್ ಕೂತಿರ್ತಾನೆ. ಆ ನಂತರ ಮಂಡಿ ಊರ್ಬಿಟ್ಟು, ಮಹತ್ ಸಾಧನೆಗಳಿಗೆ ಈ ದೀನ ಸೇವಕನನ್ನ ನಿನ್ನ ಸಾಧನವಾಗಿ ಬಳಸ್ಕೊಪ್ಪ ಅಂತ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ ಮುಖ್ಯ ಅರ್ಚಕನಿಗೆ ಹೇಳ್ತಾನೆ, ಸರಿ ಗರ್ಭಗುಡಿಯ ಬಾಗಿಲು ಹಾಕಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಅಲ್ಲೆಲ್ಲ ಸುದ್ದಿ ಏನ ಹೇಗೆ ಹಬ್ಬಿರುತ್ತೋ ಏನೂ ಗೊತ್ತಿಲ್ಲ. ಏನೋ ಗಲಾಟೆ ಅಂತೆ, ರಾಜಧಾನಿಯಿಂದ ಬಂದ ಅಧಿಕಾರಿಗೂ ಮಹಾ ಅರ್ಚಕರಿಗೂ ವಾಗ್ವಾದವಂತೆ ಅಂತ ಊರಿನ ಜನ ಮಂದಿರದ ದಿಕ್ಕಿನ ಕಡೆಗೆ ನಡೀತಾ ಬರ್ತಾ ಇರ್ತಾರೆ. ನಗರದ ಹತ್ತು ಮಂದಿ ಕಾವಲು ಭಟರನ್ನ ಸರ್ಕೆಟ್ ಕಳಿಸಿರ್ತಾನೆ. ಬಿಸಿಲಲ್ಲಿ ಅವರ ಈಟಿ ಮೊನೆಗಳು ಹೊಳಿತಿರುತ್ತವೆ. ಜನರು ಹೆದರ್ಕೊಂಡು ಸ್ವಲ್ಪ ಹಿಂದಕ್ಕೆ ಹೋಗ್ತಾರೆ, ಸರಿದು ನಿಲ್ತಾರೆ ವಿನ ಅಲ್ಲಿಂದ ಕದ್ಲೋದಿಲ್ಲ ಅವರು. ಹೊರಗಡೆಗೆ ಬರ್ತಾ ಮಹಾ ಅರ್ಚಕ ಹೇಳ್ತಾನೆ, ನಾನು ಏಕಾಂತದ ಕೊಠಡಿಗೆ ಹೋಗ್ಬಿಡ್ಲಾ, ಆತ ಭೇಟಿಗೆ ಸಾಯಂಕಾಲ ಬರ್ಲಿ ಅಂದಾಗ ಈ ಮುಖ್ಯ ಅರ್ಚಕನಿಗೆ ಅನ್ಸುತ್ತೆ, ಮಾತುಕತೆ ಏನಿದ್ರು ತನ್ನ ಮನೆಯಲ್ಲೇ ಆಗ್ಲಿ, ಆಗ ತನಗೂ ವಿಷಯ ಏನು ಅಂತ ಗೊತ್ತಾಗುತ್ತೆ ಅನ್ನೋ ಆಸೆ ಅವನಿಗೆ. ಅಲ್ಲ, ಈಗ ಸಾಯಂಕಾಲ ಎರಡು ಒಂದೇ, ಹೇಗಿದ್ರು ಭೇಟಿ ಆಗ್ಲೇಬೇಕಲ್ವಾ, ಆಗ್ಬಿಡಿ ಅಂತ ಮುಖ್ಯ ಅರ್ಚಕ ಹೇಳಿದಾಗ ಸರಿ ಅಂತ ಹೇಳ್ಬಿಟ್ಟು ಹೇಪಾಟ್ ತನ್ನ ಮರದ ಚಪ್ಪಲಿಗಳನ್ನ, ಅಂದ್ರೆ ಮರದ ಹಾವುಗೆಗಳನ್ನ ಹಾಕೋತಾನೆ. ಅಧಿಕಾರ ದಂಡ ತಗೊಂಡ್ಬಾ ಅಂತ ಆಪ್ತ ಸಹಾಯಕನಾಗಿದ್ದ ದೇವಸೇವಕನಿಗೆ ಹೇಳ್ತಾನೆ. ಆತ ಹೇಪಾಟ್ನ ಏಕಾಂತದ ಕೊಠಡಿಗೆ ಧಾವಿಸ್ತಾನೆ. ಬೆಳ್ಳಿ ಹಿಡಿ ಇದ್ದಂತಹ ಆ ದಂಡವನ್ನ ತಂದು ಕೊಡ್ತಾನೆ. ಜೊತೆಯಲ್ಲಿ ಮುಖ್ಯ ಅರ್ಚಕ ಮತ್ತು ತನ್ನ ಆಪ್ತ ಸಹಾಯಕನನ್ನ ಹಿಂಬಾಲಿಸಕ್ಕೆ ಸಿದ್ಧರಾಗಿದ್ದ ದೇವಸೇವಕರನ್ನ ಎಲ್ಲರನ್ನು ಕರ್ಕೊಂಡು ಹೇಪಾಟ್ ಮುಂದೆ ಮುಂದೆ ನಡೀತಾನೆ. ಹೇಪಾಟ್ ಬರ್ತಿದ್ದ ಹಾಗೆ ಮುಖ್ಯ ಅರ್ಚಕನ ಮನೆಯ ಪಡಸಾಲೆಯಲ್ಲಿ ಇದ್ದವರೆಲ್ಲರೂ ಎದ್ದು ನಿಂತ್ಕೊಂತಾರೆ. ರಾನ ಪುತ್ರ ಪೆರೋನ ಆಯುರಾರೋಗ್ಯ ವರ್ಧಿಸಲಿ ಅಂತ ಹೇಳ್ಬಿಟ್ಟು ಹೆಕ್ವೆಟ್ ತಲೆಬಾಗಿ ನಮಸ್ತಾನೆ. ಉಳಿದವರೆಲ್ಲರೂ ಕೂಡ ನಡುಬಗ್ಸಿ ವಂದಿಸ್ತಾರೆ. ಹೇಪಾಟ್ ವರ್ಧಿಸ್ಲಿ ಅಂದಷ್ಟೇ ಹೇಳ್ಬಿಟ್ಟು ಮುಖ್ಯ ಅರ್ಚಕ ತನ್ನನ್ನು ಕರ್ಕೊಂಡು ಹೋಗಿದ್ದು ತೋರಿಸಿದ್ದ ಪೀಠಗಳ ಮೇಲೆ ಕೂತ್ಕೊಂತಾನೆ. ಒಂದು ಕ್ಷಣ ಹೇಪಾಟ್ ಮತ್ತು ಹೆಕ್ವೆಟ್ ಒಬ್ರನ್ನೊಬ್ರು ನೋಡ್ಕೊಂತಾರೆ. ದೃಷ್ಟಿಗಳಲ್ಲೇನೆ ಪರಸ್ಪರ ತಿವಿತಾ ಇದೆಯೇನೋ ಅನ್ನಂಗೆ ನೋಡ್ಕೊಳ್ತಾರೆ. ಆ ನಂತರ ಹೆಕ್ವೆಟ್ ನಿಧಾನವಾಗಿ ಮುಗುಳ್ನಗೆ ಬೀರ್ತಾನೆ. ಆದರೆ ಹೇಪಾಟ್ ಮಾತ್ರ ಮುಖದ ಸ್ನಾಯುಗಳನ್ನ ಸಡಿಲಿಸೋದಿಲ್ಲ, ಗುಮ್ಮಂತ ಕೂತಿರ್ತಾನೆ. ತನ್ನ ಅಧಿಕಾರ ದಂಡದ ತುದಿಯನ್ನು ಹೇಪಾಟ್ ಒಂದು ಮೊಳ ಮುಂದಕ್ಕೆ ಎತ್ತಿ ಇಡುತ್ತಾನೆ. ಅವನ ಆಪ್ತ ಸಹಾಯಕನಾದ ದೇವಸೇವಕ ಹೇಳ್ತಾನೆ, ಭಕ್ತಾದಿಗಳು ಮಹಾ ಅರ್ಚಕರ ಅಧಿಕಾರ ದಂಡವನ್ನು ಚುಂಬಿಸಿ ಧನ್ಯರಾಗಬಹುದು ಅಂತ. ಓ, ಇದೇನೋ ಅಸಾಮಾನ್ಯ ಸನ್ನಿವೇಶ ಅನ್ನೋ ಭಾವನೆ ಎಲ್ಲರಿಗೂ ಬರುತ್ತೆ. ಅವರ ದೃಷ್ಟಿ ಹೆಕ್ವೆಟ್ ಕಡೆಗೆ ನೆಡತ್ತೆ. ಆದ್ರೆ ಆತ ಬೆನ್ನು ನೆಟ್ಟಗೆ ಮಾಡ್ತಾನೆ, ಧ್ವನಿ ಏರಿಸಿ ಹೇಳ್ತಾನೆ, ತಡೀರಿ ತಡೀರಿ, ಅವಸರ ಬೇಡ. ರಾಪುತ್ರ ಪೆರೋನಿಂದ ಆಜ್ಞಾಪ್ತನಾಗಿ ನಾನು ಬಂದಿದ್ದೀನಿ. ಮಹಾ ಅರ್ಚಕರ ಜೊತೆಗೆ ನಾನು ಮಾತಾಡಬೇಕು. ಮಾತು ಮುಗಿದ ಮೇಲೆ ಅವರ ಆಶೀರ್ವಾದ ಪಡ್ಕೊಂಡು ನಾವು ಹೊರಡ್ತೀವಿ ಅಂತ ಹೇಳ್ತಾನೆ. ಹೇಪಾಟಿಗೆ ಸಿಟ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ತನ್ನ ಕಣ್ಣುಗಳಿಂದ ಕಿಡಿ ಹಾರಿದಂತೆ ಅವನಿಗನ್ಸುತ್ತೆ. ಇದು ಇವರನ್ನೆಲ್ಲ ದಹಿಸ್ಬಿಡ್ಬೇಕು ಅನ್ನೋಷ್ಟು ಸಿಟ್ಟು ಅಂತ ಅನ್ಕೊಳ್ತಾನೆ. ಒಂದು ಕ್ಷಣ ಕಣ್ಣುಗಳನ್ನ ಭದ್ರವಾಗಿ ಮುಚ್ಚಿಕೊಳ್ತಾನೆ. ಎವೆಗಳನ್ನ ಸರಿಯಾಗಿ ತೆರೆದೇನೇನೆ ಅವನು ಏರು ಸ್ವರದಲ್ಲಿ ಹೇಳ್ತಾನೆ, ರಾಜಧಾನಿಯ ಹಿರಿಯ ಸಲಹೆಗಾರರ ಮಂಡಲದ ಒಬ್ಬ ಸದಸ್ಯ ಅಂತ ಮಾತು ನಿಲ್ಲಿಸಿದಾಗ ಹೆಕ್ವೆಟ್ ತಾನೇ ಹೇಳ್ತಾನೆ, ಬರೀ ಸದಸ್ಯ ಅಲ್ಲ, ನಾನು ಹಿರಿಯ ಸದಸ್ಯ ಅಂತ ಹೇಳ್ತಾನೆ. ಮತ್ತಷ್ಟು ಧ್ವನಿ ಏರಿಸಿ ಕೀರಲು ಗಂಟಲಲ್ಲಿ ಹೇಪಾಟ್ ಮುಂದುವರಿಸ್ತಾನೆ. ಆತ ನಿಲ್ಲು ಅಂದಾಕ್ಷಣಕ್ಕೆ ಲೋಕ ವ್ಯಾಪಾರ ಎಲ್ಲ ಸ್ತಬ್ಧ ಆಗ್ಬೇಕಾ ಅಂತ ಅಂದಾಗ, ಅಂದ್ರೆ ಲೋಕನೇ ತಾನು ಅಂತ ಭಾವಿಸೋದು ಕೂಡ ಉದ್ದಟತನದ ಪರಮಾವಧಿ ಅಲ್ವಾ ಅಂತ ಹೆಕ್ವಟ್ ಹೇಳ್ತಾನೆ. ಹೇಪಾಟ್ ಒಬ್ಬನಿಗೆ ಮಾತ್ರ ಈ ಚುಚ್ಚು ನುಡಿ ಅರ್ಥ ಆಗತ್ತೆ. ಅವನು ಹೇಳ್ತಾನೆ, ಐಗುಪ್ತದ ಪರಮೋಚ್ಚ ಧರ್ಮಗುರುವಿನ ಮುಂದೆ ವೃದ್ಧರು ಸ್ವಲ್ಪ ನಾಲ್ಗೆ ಬಿಗಿ ಹಿಡಿಬೇಕು ಅಂತ ಅಂದಾಗ ಹೆಕ್ವಟ್ ಹೇಳ್ತಾನೆ, ಶಾಪಕ್ಕೆ ತುತ್ತಾಗಿ ಸತ್ತು ಹೋಗ್ತೀನಿ ಅನ್ನೋ ಭಯ ನನಗಿಲ್ಲ. ಕಾಲ ಕಳೆದ ಹಾಗೆ ಎಲ್ಲರೂ ಮುದುಕರಾಗೆ ಆಗ್ತಾರೆ. ಗೋರಿ ಪ್ರವೇಶ ಯಾರಿಗೂ ತಪ್ಪಿದ್ದೇ ಅಲ್ಲ. ಸಾವಿಗೆ ಹೆದರ್ಕೊಂಡು ನಾನು ಕರ್ತವ್ಯಚ್ಯುತ ಆಗ್ಬೇಕಾ? ದೇವ ಸಮಾನರಾದ ಪೆರೋ ಸೇವೆಯಲ್ಲಿ ಈಗಾಗಲೇ ಈ ದೇಹವನ್ನ ಬಿಡೋಕ್ಕೂ ನಾನು ಸಿದ್ಧವಾಗಿದ್ದೀನಿ ಅಂತ ಹೆಕ್ವಟ್ ಹೇಳ್ತಾನೆ. ದೇವರ ಸೇವೆಗಿಂತ ಪೆರೋ ಸೇವೆನೇ ಹೆಚ್ಚು ಅಂತ ನೀವು ಭಾವಿಸಿದ ಹಂಗಿದೆಯಲ್ಲ ಅಂತ ಹೇಪಾಟ್ ಹೇಳ್ತಾನೆ. ಹೌದು, ಐಗುಪ್ತದಲ್ಲಿ ಪ್ರಾಚೀನ ಕಟ್ಟಳೆಯ ಪ್ರಕಾರ ದೇವರು ಬೇರೆ ಅಲ್ಲ, ಪೆರೋ ಬೇರೆ ಅಲ್ಲ, ನಿಮಗೆ ಗೊತ್ತಿರ್ಬೇಕಲ್ಲ ಅಂತ ಹೆಕ್ವಟ್ ಹೇಳ್ತಾನೆ. ಕಟ್ಟಳೆಗೆ ಅನುಗುಣವಾಗಿ ವರ್ತನೆ ಇರಬೇಕು, ಅದಿಲ್ಲದೆ ಹೋದ್ರೆ ಕಟ್ಟಳೆಗೆ ಅಧಿಕಾರವೇ ಇರಲ್ಲ, ಅದೊಂದು ಅಧಿಕಾರ ಶೂನ್ಯ ಆಗತ್ತೆ ಅಂತ ಹೇಪಾಟ್ ಅಸಹನೆಯಿಂದ ಹೇಳ್ತಾನೆ. ಈ ಥರ ಇಬ್ಬರ ಮಧ್ಯ ಮಾತುಗಳು, ವಾಗ್ವಾದಗಳು ಪ್ರಾರಂಭ ಆಗ್ತಾ ಹೋಗುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.